ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel serialkathegalaloka. ನಾನು ಸೀರಿಯಲ್ ಕಥೆಗಳ ಜೊತೆಗೆ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವ ಆದಿಯೋಗಿ ಕೈಲಾಸಾಧಿಪತಿ ಪಾರ್ವತಿ ತನಯ ಗಂಗಾಧರೇಶ್ವರ ವಿಷಕಂಠ ನಂಜುಂಡೇಶ್ವರ ಸಾವಿರಾರು ಹೆಸರುಗಳಿಂದ ಕರೆಯಲ್ಪಡುವ ಲಯಕಾರಕನಾದ ಶಿವನ ಕಥೆಯನ್ನು ನನಗೆ ಗೊತ್ತಿರುವಷ್ಟು ಮಟ್ಟಿಗೆ, ಕೇಳಿ ತಿಳಿದುಕೊಂಡಿರುವಷ್ಟು ಮಟ್ಟಿಗೆ ಹೇಳಲಿಚ್ಛಿಸುತ್ತಿದ್ದೇನೆ. ದಯವಿಟ್ಟು ನನಗೆ ಆಶೀರ್ವದಿಸಿ ಎಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಕಥೆಯನ್ನು ಪ್ರಾರಂಭಿಸೋಣ ಬನ್ನಿ. ಬನ್ನಿ, ಮೊದಲಿಗೆ ಇಲ್ಲಿ ಕಾಣ್ತಾ ಇರೋದು ಕೈಲಾಸ ಪರ್ವತ. ಆ ಕೈಲಾಸ ಪರ್ವತದಲ್ಲಿ ನಮ್ಮ ಶಿವನು ಯಾವಾಗಲೂ ವಾಸಿಸುತ್ತಾನೆ. ಆ ಕೈಲಾಸ ಪರ್ವತದಲ್ಲಿ ಅವನು ಯಾವಾಗಲೂ ಹಿಮ ಪರ್ವತದ ಮೇಲೆ ಕುಳಿತು ತಪಸ್ಸುಗೈತಾ ಇರ್ತಾನೆ. ಆ ತಪಸ್ಸು ಮಾಡುವಾಗ ಅವನು ನಮ್ಮೆಲ್ಲರಿಗೂ ತಿಳಿದಿರುವ ರೀತಿ ರುದ್ರಾಕ್ಷಿ ಧಾರಣೆ ಮಾಡಿರ್ತಾನೆ ಹಾಗೂ ಮೈ ತುಂಬ ಭಸ್ಮವನ್ನು ಬಳಿದುಕೊಂಡಿರ್ತಾನೆ ಶಿವನು. ಯಾವುದೇ ಅಲಂಕಾರ ಪ್ರಿಯನಲ್ಲ ಅವನು, ಬರೀ ಅಭಿಷೇಕ ಪ್ರಿಯ ಅಷ್ಟೇ. ಇಲ್ಲಿ ತಪಸ್ಸು ಮಾಡುತ್ತಾ ಕುಳಿತಿರುವ ಶಿವನ ರಟ್ಟೆಯಿಂದ ರುದ್ರಾಕ್ಷಿಯ ಜಪದ ಮಾಲೆಯು ಹರಿದು ಅದರಿಂದ ಒಂದು ರುದ್ರಾಕ್ಷಿಯು ಭೂಮಿಗೆ ಬೀಳುತ್ತೆ. ಭೂಮಿಗೆ ಬಂದು ಆ ನದಿಯಲ್ಲಿ ಬೀಳುತ್ತೆ. ಅದು ಹರಿದು ಹಾಗೆ ಸಾಗುತ್ತೆ. ರುದ್ರಾಕ್ಷಿಯು ನೀರಿನಲ್ಲಿ ಹರಿಯುತ್ತಾ ಬಂದು ಭೂಮಿಯ ನದಿಯ ದಡದಲ್ಲಿ ಬಂದು ಕೂತಿರುತ್ತೆ. ಇಲ್ಲಿ ದಕ್ಷ ಪುತ್ರಿಯರು ದಕ್ಷನ ಅಭಿಷೇಕಕ್ಕಾಗಿ ನದಿಯಿಂದ ನೀರು ತಗೊಂಡು ಹೋಗೋಕೆ ಅಂತ ಬಂದಿರ್ತಾರೆ. ಅಲ್ಲಿ ಸತೀದೇವಿ ಇರ್ತಾಳೆ. ಸತೀದೇವಿಗೆ ಆ ರುದ್ರಾಕ್ಷಿ ಸಿಗುತ್ತೆ. ಆಗ ಅಕ್ಕಂದಿರೆ ನೋಡಿ ಇಲ್ಲಿ ಇದು ಸಿಕ್ಕಿದೆ ಅಂತ ರುದ್ರಾಕ್ಷಿಯನ್ನು ಅವಳಿಗೆ ತೋರಿಸುತ್ತಾರೆ. ಅವರ ಅಕ್ಕಂದಿರು ಅದನ್ನು ಎಸೆದು ಬಿಡು ಸತಿ ಅಂತ ಹೇಳುತ್ತಾರೆ. ಆಗ ಸತೀದೇವಿಯು, ಯಾಕೆ, ಇದು ಎಷ್ಟು ಚೆಂದಾಗಿದೆ, ಇದನ್ನು ಏಕೆ ಎಸೆಯಲಿ, ನಾನು ಎಸೆಯುವುದಿಲ್ಲ ಎಂದು ಹೇಳುತ್ತಾರೆ. ನನಗೆ ಬೇಕು ಎಂದು ಹೇಳಿದಾಗ ಅವರ ಅಕ್ಕ ಮತ್ತೆ ಅದು ಏನೆಂದು ತಿಳಿದಿಯೇ ನಿನಗೆ? ಅದು ರುದ್ರಾಕ್ಷಿ, ಅದನ್ನು ಯಾರು ಧರಿಸುತ್ತಾರೆ ಎಂದು ಗೊತ್ತೇ ನಿನಗೆ? ನಮ್ಮ ವಿರೋಧಿ ಪಂಥದವರು ಎಂದು ಹೇಳುತ್ತಾರೆ. ಆಗ ಸತೀದೇವಿಯು, ಛೇ, ಅವರು ಧರಿಸುತ್ತಾರೆ ಎಂದ ಮಾತ್ರಕ್ಕೆ ನಾನು ಏಕೆ ಇದನ್ನು ಎಸೆಯಬೇಕು ಎಂದು ಕೇಳುತ್ತಾರೆ. ಅದರಲ್ಲಿ ಇನ್ನೊಬ್ಬಳು ಅಕ್ಕ ಶಾಂತಂ ಪಾಪಂ, ಸತಿ ನನ್ನ ಮಾತು ಕೇಳು, ನಾವು ಅದನ್ನು ಮುಟ್ಟುವಂತಿಲ್ಲ ಎಂದು ಹೇಳಿದಾಗ ಸತೀದೇವಿಯು ಅದಕ್ಕೆ ಒಪ್ಪದೆ, ಹ್ಮ್ ಹಾಗೆ ಇದ್ದಿದ್ದರೆ ಅಪ್ಪ ನನಗೆ ಇದರ ಬಗ್ಗೆ ತಿಳಿಸುತ್ತಿದ್ದರಲ್ಲವೇ, ಸುಮ್ಮನೆ ಏನೇನೋ ಹೇಳಬೇಡ ನನಗೆ ಎಂದು ಹೇಳುತ್ತಾರೆ. ಆಗ ಅವರ ಮತ್ತೆ ದೊಡ್ಡ ಅಕ್ಕಳು, ಅದನ್ನು ಎಸೆದು ಬಿಡು, ಎಸೆಯುತ್ತೀಯೋ ಇಲ್ಲವೋ ಎಂದು ಕೋಪದಿಂದ ಕೇಳುತ್ತಾರೆ. ಆಗ ಸತಿದೇವಿ ಸತೀದೇವಿಯು, ಅಕ್ಕ ನಿನಗೆ ಗೊತ್ತಿಲ್ಲವೇ, ನಾನು ನನ್ನದು ಎಂದು ಒಂದು ವಸ್ತುವನ್ನು ಪರಿಗಣಿಸಿದರೆ ಅದನ್ನು ಯಾವುದೇ ಕಾರಣಕ್ಕೂ ಮತ್ತೆ ಬಿಡುವುದಿಲ್ಲವೆಂದು, ಅದನ್ನು ಯಾವುದೇ ಕಾರಣಕ್ಕೂ ನಾನು ಬೇರ್ಪಡುವುದಿಲ್ಲ ಅದರಿಂದ ಎಂದು ನಿನಗೆ ಗೊತ್ತಿದ್ದು ಮತ್ತೆ ಹೇಳುತ್ತಿದ್ದೀಯಲ್ಲ ಎಂದು ಅವರಿಗೆ ಮರುಪ್ರಶ್ನೆ ಮಾಡುತ್ತಾರೆ. ಆಗ ಅವರು ಹೇಳುತ್ತಾರೆ, ಛೀ, ಎಂಥ ಹಠಮಾರಿ ನೀನು, ಎಷ್ಟು ಹೇಳಿದರೂ ಕೇಳುತ್ತಿಲ್ಲ ನೀನು ಅಂತ ಹೇಳಿದಾಗ ಇನ್ನೊಬ್ಬರು ಹೇಳುತ್ತಾರೆ, ಸತಿ ನಿನ್ನ ತಂದೆಯವರು ಅತಿಯಾದ ಪ್ರೀತಿಯಿಂದ ಬೆಳೆಸಿದ್ದಾರೆ, ಆ ಅತಿಯಾದ ಪ್ರೀತಿಯು ಈ ನಿನ್ನ ತಪ್ಪನ್ನು ಮನ್ನಿಸಬಹುದು ತಂದೆಯವರು, ಆದರೆ ಅವರ ಮನಸ್ಸಿಗೆ ತುಂಬ ನೋವಾಗುತ್ತದೆ ಸತಿ. ಅಷ್ಟರಲ್ಲಿ ಅವರ ಅಕ್ಕ ಅದಿತಿಯವರು ಹೇಳುತ್ತಾರೆ, ನೀನು ಇಲ್ಲೇ ಇರೋದಿದ್ದರೆ ಸಮಯ ಕಳೆಯುವಂಥ ನಿನಗೆ ಉತ್ಸಾಹವಿದ್ದರೆ ಇಲ್ಲೇ ಇದ್ದು ಬಿಡು, ನಾವು ಹೊರಟುತ್ತೇವೆ. ಅಲ್ಲಿ ತಂದೆಯವರು ವಿಷ್ಣು ವಿಗ್ರಹದ ಅಭಿಷೇಕಕ್ಕೆ ನೀರಿಗಾಗಿ ಕಾಯುತ್ತಿರುತ್ತಾರೆ, ನಾವಿನ್ನು ಹೊರಡುತ್ತೇವೆ ಅಂತ ಅವರು ಹೊರಡುತ್ತಾರೆ. ಅವರು ಹೊರಟು ಹೋದ ಮೇಲೆ ಸತೀದೇವಿಯು ತನ್ನ ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾರೆ, ನಾನು ಅಪ್ಪನ ದುಃಖಕ್ಕೆ ಕಾರಣಳಾಗಬೇಕಾ, ಬೇಡ ಎಂದು ಕೈಯಲ್ಲಿದ್ದ ರುದ್ರಾಕ್ಷಿಯನ್ನು ನೀರಿನೊಳಗೆ ಮತ್ತೆ ಎಸೆಯುತ್ತಾರೆ. ಎಸೆದು ತುಂಬಿಕೊಂಡಿದ್ದ ಬಿಂದಿಗೆಯನ್ನು ತೆಗೆದುಕೊಂಡು ಅಭಿಷೇಕಕ್ಕಾಗಿ ಅರಮನೆ ಕಡೆಗೆ ಹೊರಡುತ್ತಾರೆ. ನೀರಿಗೆ ಎಸೆದಂಥ ರುದ್ರಾಕ್ಷಿಯು ನೀರಿನಲ್ಲಿ ತೇಲಿ ಹೋಗದೆ ಅಥವಾ ಮುಳುಗದೆ ಬಂದು ದಡದಲ್ಲಿ ಮತ್ತೆ ಒಂದು ಎಲೆಯ ಮೇಲೆ ಕೂರುತ್ತೆ. ಅದನ್ನು ನೋಡಿದಂಥ ಸತೀದೇವಿಗೆ ಅದನ್ನು ಬಿಟ್ಟೋಗಲು ಮನಸ್ಸಾಗುವುದಿಲ್ಲ. ಆದರೆ ಅವರಿಗೆ ವಿಧಿಯೇ ಇಲ್ಲ. ತಮ್ಮ ತಂದೆಗೆ ನೋವಾಗುತ್ತಿದೆ ಎಂದು ಅರಿತ ಅವರು ಅದನ್ನು ಬಿಟ್ಟು ಬಿಟ್ಟು ಹೊರಟು ಹೋಗುತ್ತಾರೆ. ಇಲ್ಲಿ ಅರಮನೆಯಲ್ಲಿ ದಕ್ಷ ಮಹಾರಾಜನು ಹೊಸ ವಿಷ್ಣುವಿನ ಒಂದು ಪ್ರತಿಮೆಯನ್ನು ಮಾಡಿಸಿರ್ತಾನೆ. ವಿಗ್ರಹವನ್ನು ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕೆಂದು ಮಹಾಯಜ್ಞವನ್ನು ಗೈಯುತ್ತಿರುತ್ತಾನೆ. ಅಲ್ಲಿಗೆ ಅಭಿಷೇಕಕ್ಕೆಂದು ನೀರು ತರಕ್ಕೋಗಿದ್ದ ತನ್ನ ಪುತ್ರಿಯರು ನೀರಿನ ಅಭಿಷೇಕಕ್ಕಾಗಿ ನೀರನ್ನು ತೆಗೆದುಕೊಂಡು ಬರುತ್ತಾರೆ. ಇಲ್ಲಿ ಹೋಮವು ಜರುಗುತ್ತಿರುತ್ತೆ. ಹೋಮ ಹವನ ಮುಗಿದ ನಂತರ ದಕ್ಷ ಮಹಾರಾಜರು ಎದ್ದು ಹೊರಡಲು ಸಿದ್ಧರಾಗುತ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಋಷಿ ಕುಲಮೋತ್ಮದ ಸಪ್ತ ಋಷಿಗಳು ಬರುತ್ತಾರೆ. ಸಪ್ತ ಋಷಿಗಳು ಬಂದು ದಕ್ಷನಿಗೆ ನಮಸ್ಕರಿಸ್ತಾರೆ. ದಕ್ಷನು ಸಹ ಪ್ರತಿ ನಮಸ್ಕಾರ ಮಾಡುತ್ತಾನೆ. ಇದಾದ ನಂತರ ದಕ್ಷ ಮಹಾರಾಜರು ಹೇಳುತ್ತಾರೆ, ಇಂಥ ಶುಭ ಸಂದರ್ಭದಲ್ಲಿ ತಮ್ಮ ಆಗಮನದಿಂದ ನನಗೆ ಅತೀವ ಸಂತೋಷವಾಗಿದೆ ಮಹರ್ಷಿಗಳೇ ಅಂತ ಹೇಳುತ್ತಾರೆ. ಭಗವಂತನ ಈ ಪ್ರತಿಮೆಯ ಅನಾವರಣವಾಗಲು ನಿಮ್ಮ ಅನುಮತಿ ಬೇಕಾಗಿದೆ ಋಷಿವರ್ಯರೇ ಎಂದು ಅವರನ್ನು ಕೇಳುತ್ತಾರೆ ದಕ್ಷ ಮಹಾರಾಜರು. ಋಷಿವರ್ಯರು ಹೇಳುತ್ತಾರೆ, ನಿನ್ನ ಉದ್ದೇಶ ಪೂರ್ಣಗೊಳ್ಳಲಿ ದಕ್ಷ ಮಹಾರಾಜ, ನಿನ್ನ ನಮ್ಮ ಹಾಗೂ ಆ ಭಗವಂತನ ಕೃಪೆ ನಿಮ್ಮ ಮೇಲಿರಲಿ ಎಂದು ಆಶೀರ್ವದಿಸುತ್ತಾರೆ. ಅಲ್ಲಿದ್ದು ಸೇರಿದ್ದ ಜನರೆಲ್ಲರೂ ದಕ್ಷ ಮಹಾರಾಜರಿಗೆ ಜಯವಾಗಲಿ, ದಕ್ಷ ಮಹಾರಾಜರಿಗೆ ಜಯವಾಗಲಿ ಎಂದು ಘೋಷಣೆ ಕೂಗುತ್ತಿರುತ್ತಾರೆ. ಆಗ ದತ್ತ ಮಹಾರಾಜರು ಹೋಗಿಬಿಟ್ಟು ವಿಷ್ಣು ಪ್ರತಿಮೆಗೆ ಮುಚ್ಚಿದ್ದಂಥ ಪರದೆಯನ್ನು ಸರಿಸುತ್ತಾರೆ. ಆಗ ಆ ವಿಷ್ಣು ಪ್ರತಿಮೆಯನ್ನು ನೋಡಿಬಿಟ್ಟು ಎಲ್ಲರೂ ಖುಷಿ ಪಡುತ್ತಾರೆ. ಆ ವಿಷ್ಣು ಪ್ರತಿಮೆಯಲ್ಲಿ ವಿಷ್ಣುವಿನ ನಾಭಿಯಿಂದ ಹೊರಟಂಥ ಬ್ರಹ್ಮದೇವರ ಇರುತ್ತೆ. ಆದರೆ ಲಯಕಾರಕ ಶಿವನ ವಿಗ್ರಹ ಎಲ್ಲಿಯೂ ಕೂಡ ಇರುವುದಿಲ್ಲ. ವಿಷ್ಣು ಹಾಗೂ ಬ್ರಹ್ಮ ಇಬ್ಬರಿಗೆ ಸಹ ಮಹತ್ವ ಕೊಟ್ಟಿರ್ತಾರೆ ದಕ್ಷ ಮಹಾರಾಜರು. ಶಿವನನ್ನು ದ್ವೇಷಿಸುತ್ತಿರ್ತಾರೆ. ಆದ್ದರಿಂದ ಶಿವನಿಗೆ ಆ ವಿಗ್ರಹದಲ್ಲಿ ಎಲ್ಲಿಯೂ ಸಹ ಸ್ಥಾನ ಇರುವುದಿಲ್ಲ. ಆಗ ವಿಗ್ರಹವನ್ನು ಸೂಕ್ಷ್ಮವಾಗಿ ಗಮನಿಸಿದ ಋಷಿವರ್ಯರು ಎಲ್ಲರೂ ಮಾತಾಡಿಕೊಳ್ಳುತ್ತಿರ್ತಾರೆ, ದಕ್ಷ ಮಹಾರಾಜ ಏಕೆ ಹೀಗೆ ಮಾಡಿದರು, ಇದು ಅಪೂರ್ಣ ವಿಗ್ರಹ, ಇದು ಅಪೂರ್ಣ ವಿಗ್ರಹ ಎಂದು ಮಾತಾಡಿಕೊಳ್ಳುತ್ತಿರ್ತಾರೆ. ಆ ಮಾತುಗಳು ಸತಿಯ ಕಿವಿಗೆ ಬೀಳುತ್ತವೆ. ಜನರು ಸಹ ಜಯಘೋಷವನ್ನು ಕೂಗುತ್ತಿರುತ್ತಾರೆ, ದಕ್ಷ ಮಹಾರಾಜರಿಗೆ ಜಯವಾಗಲಿ ಎಂದು.
ಆಗ ದಕ್ಷ ಮಹಾರಾಜರು ಎಲ್ಲ ಕಡೆ ಕೈ ಕೈ ಮಾಡಿಬಿಟ್ಟು ನಿಲ್ಲಿಸಿ ಅಂತ ಹೇಳಿ ಮಾ ತಾವು ಮಾತಾಡಲು ಪ್ರಾರಂಭಿಸುತ್ತಾರೆ. ಈ ಜಗತ್ತಿನಲ್ಲಿ ಪ್ರತಿಯೊಂದು ಜೀವಿಯು ತಮಗಾಗಿ ತಮ್ಮ ಸ್ವಾರ್ಥಕ್ಕಾಗಿ ಯಾವುದೋ ಒಂದು ರೀತಿಯಲ್ಲಿ ಜೀವಿಸುತ್ತಿರುತ್ತವೆ. ಆದರೆ ಆ ಭಗವಂತ ಮನುಷ್ಯನಿಗೆ ಒಂದು ವಿಶೇಷ ಶಕ್ತಿಯನ್ನು ನೀಡಿದ್ದಾನೆ. ತನ್ನ ಹಿತದೊಂದಿಗೆ ಸಮಾಜದ ಹಾಗೂ ಪ್ರಪಂಚದ ಜಗತ್ತಿನ ಒಳಿತು ಕೆಡುಕುಗಳನ್ನು ಯೋಚಿಸುವ ಶಕ್ತಿಯನ್ನು ಕೊಟ್ಟಿದ್ದಾನೆ. ಈ ರೀತಿ ಜೀವನ ಮಾಡಲು ಮನುಷ್ಯನಿಗೆ ಒಂದು ನೀತಿ ನಿಯಮಗಳ ಅಗತ್ಯವಿರುತ್ತದೆ. ಅದಕ್ಕಾಗಿಯೇ ಈ ಮಠ ಸ್ಥಾಪನೆಯಾಗಿರುವುದು ಎಂದು ಹೇಳುತ್ತಾರೆ. ದಿವ್ಯ ದೇಗುಲ ಹಾಗೂ ಅದರಲ್ಲಿರುವ ವಿಷ್ಣು ಮಹಾಮೂರ್ತಿ ನಮ್ಮ ವಿಶ್ವಾಸದ ಪ್ರತೀಕವಾಗಲಿದೆ ಎಂದು ಹೇಳುತ್ತಾರೆ. ನಮ್ಮ ವಿಚಾರಗಳ ಪ್ರತೀಕವಾಗಲಿದೆ. ದೇವರಲ್ಲೇ ದೇವರು ಇದ್ದಾರೆ ಎಂದರೆ ಅದು ಶ್ರೀ ಮಹಾವಿಷ್ಣು ಮಾತ್ರವೆಂಬುದು ಈ ಮಠದಿಂದ ಸಾಬೀತುಪಡಿಸಲಾಗಿದೆ. ಕೇವಲ ಮಹಾನ್ ವಿಷ್ಣು ಮಾತ್ರ ಪೂಜಿಸಲು ಯೋಗ್ಯ, ಕೇವಲ ಮಹಾನ್ ವಿಷ್ಣು ಮಾತ್ರ ದರ್ಶನ ಯೋಗ್ಯ. ಇಂದು ಎಲ್ಲರಿಗೂ ಇಲ್ಲಿ ಸ್ಪಷ್ಟವಾಗಿ ಗೋಚರಿಸಲಿದೆ ಎಂದು ದಕ್ಷ ಮಹಾರಾಜರು ಹೇಳಿ ಹೇಳುತ್ತಾರೆ. ಅಷ್ಟರಲ್ಲಿ ಶಿಲ್ಪಿಯು ಮುಂದೆ ಬಂದು ದಕ್ಷ ಮಹಾರಾಜರಿಗೆ ನಮಸ್ಕರಿಸುತ್ತಾನೆ. ಆಗ ಅವರು, ಶಿಲ್ಪಿ, ನೀನು ಭಗವಾನ್ ವಿಷ್ಣುವಿನ ಮೂರ್ತಿಯನ್ನು ತುಂಬ ಸುಂದರವಾಗಿ ಕೆತ್ತಿದ್ದೀಯ. ನಿನ್ನ ಶ್ರದ್ಧೆ ಮತ್ತು ಕಲೆ ಎರಡೂ ಅತ್ಯದ್ಭುತ. ನಿನಗಾಗಿ ಇದು ಅಂತ ಹೇಳಿ ಅವನಿಗೆ ವರಹಗಳನ್ನು, ಅಂದರೆ ಚಿನ್ನದ ವಸ್ತುಗಳನ್ನು ಕೊಡಲು ಪ್ರಯತ್ನಿಸುತ್ತಾರೆ. ಆಗ ಅವರು ಕೊಡಲೆತ್ನಿಸಿದ ಉಡುಗೊರೆಯನ್ನು ತಿರಸ್ಕರಿಸಿ ಶಿಲ್ಪಿಯು, ಪ್ರಭು, ನೀವು ನನಗೆ ಈ ಮಹಾನ್ ವಿಷ್ಣು ಮಹಾಮೂರ್ತಿಯನ್ನು ಕೆತ್ತಲು ಒಂದು ಅವಕಾಶವನ್ನು ಕೊಟ್ಟಿದ್ದೀರಿ. ಇದೇ ನನ್ನ ಸೌಭಾಗ್ಯ. ಇದಕ್ಕಿಂತ ನನಗೆ ಹೆಚ್ಚಿಗೆ ಏನೂ ಬೇಡ ಎಂದು ಹೇಳಿ ಅದನ್ನು ನಯವಾಗಿ ತಿರಸ್ಕರಿಸುತ್ತಾರೆ. ಆಗ ಅಲ್ಲಿದ್ದ ಜನರೆಲ್ಲರೂ ಮಹಾನ್ ವಿಷ್ಣುವಿಗೆ, ಶ್ರೀ ಮಹಾನ್ ವಿಷ್ಣು ಮೂರ್ತಿಗೆ ಎಂದು ಜೈಕಾರ ಕೂಗುತ್ತಾರೆ. ಅಷ್ಟರಲ್ಲಿ ಋಷಿಗಳು ಬಂದುಬಿಟ್ಟು, ಮಹಾರಾಜ, ಮೂರ್ತಿಯ ಪ್ರತಿಷ್ಠಾಪನೆ ಸಮಯ ಮುಹೂರ್ತ ಸಮೀಪಿಸುತ್ತಿದೆ ಅಂತ ಎಚ್ಚರಿಸುತ್ತಾರೆ. ಆಗ ಸರಿ ಎಂದು ಮೂರ್ತಿ ಪ್ರತಿಷ್ಠಾಪನೆ ಕಡೆಗೆ ಗಮನ ಕೊಡಿಸುತ್ತಾರೆ. ಆಗ ಮಹಾವಿಷ್ಣುವಿನ ಮೂರ್ತಿಯು ದೇವಾಲಯದ ಕಡೆಗೆ ಡೊಳ್ಳು ವೇದಗಳು ಎಲ್ಲ ನೃತ್ಯಗಳೊಂದಿಗೆ ಮಹಾ ಮೆರವಣಿಗೆಯೊಂದಿಗೆ ಈ ಹೊರಡುತ್ತದೆ. ಅದರಲ್ಲಿ ಸಪ್ತಋಷಿಗಳಲ್ಲಿ ಒಬ್ಬರು ಕಶ್ಯಪ ಅವರಿಗೆ ಹೇಳುತ್ತಾರೆ, ಛೇ, ಇಲ್ಲಿ ಎಂಥ ಅನಾಚಾರ ನಡೆಯುತ್ತಿದೆ ಕಶ್ಯಪರೇ, ಇಂಥ ಅಪೂರ್ಣ ವಿಗ್ರಹವನ್ನು ಮಹಾರಾಜರು ಪ್ರತಿಷ್ಠಾಪನೆ ಮಾಡುತ್ತಾರೆ ಎಂದು ಮೊದಲೇ ಗೊತ್ತಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ ಎಂದು ಹೇಳುತ್ತಾರೆ. ಕ್ಷಮಿಸಿ ಕಶ್ಯಪರೇ, ನಾನು ಈ ಸಮಾರಂಭದಲ್ಲಿ ಭಾಗಿಯಾಗುವುದಿಲ್ಲ. ಈ ಕ್ಷಣವೇ ನಾನು ಇಲ್ಲಿಂದ ಹೊರಟು ಹೋಗುತ್ತೇನೆ ಎಂದು ಹೊರಡಲು ಸಿದ್ಧರಾಗುತ್ತಾರೆ. ಅಷ್ಟರಲ್ಲಿ ಕಶ್ಯಪ ಮಹರ್ಷಿಗಳು, ಋಷಿಗಳೇ, ನೀವು ಈಗ ಇಲ್ಲಿಂದ ಹೊರಡುವುದು ಸೂಕ್ತವಲ್ಲ. ನಾವು ಇಲ್ಲಿ ಭಾಗಿಯಾಗಿರುವುದು ಯಾವುದೋ ಒಂದು ಮುಂದೆ ನಡೆಯುವಂಥ ಮಹಾನ್ ಘಟನೆಗೆ ಸಾಕ್ಷಿಯಾಗಬೇಕಾಗುತ್ತದೆ. ಆದ್ದರಿಂದ ತಾವುಗಳು ಇಲ್ಲಿಂದ ಹೊರಡುವುದು ಅಷ್ಟು ಸೂಕ್ತವಲ್ಲ ಎಂದು ನನ್ನ ಅಭಿಪ್ರಾಯ ಎಂದು ಹೇಳುತ್ತಾರೆ.
ವಿಗ್ರಹವನ್ನು ರಸ್ತೆಯುದ್ದಕ್ಕೂ ಮಹಾ ಮೆರವಣಿಗೆಯನ್ನು ಮಾಡಿಕೊಂಡು ಎಲ್ಲರೂ ಸಂಭ್ರಮದಿಂದ ಖುಷಿ ಪಡುತ್ತಾ ಎಳೆದುಕೊಂಡು ಹೋಗುತ್ತಾರೆ. ದೇವಸ್ಥಾನದವರೆಗೆ ಸಲೀಸಾಗಿ ಆ ವಿಗ್ರಹವನ್ನು ತಲುಪಿಸುತ್ತಾರೆ. ಆದರೆ ದೇವಸ್ಥಾನವನ್ನು ತಲುಪಿದಂಥ ವಿಗ್ರಹ ಗರ್ಭಗುಡಿಯೊಳಗೆ ಹೋಗಲು ಒಪ್ಪುವುದಿಲ್ಲ. ಅಂದರೆ ಅಲ್ಲೇ ನಿಂತು ಬಿಡುತ್ತದೆ. ಎಷ್ಟೇ ಪ್ರಯತ್ನ ಪಟ್ಟರೂ ಅದನ್ನು ಒಂದು ಇಂಚು ಸಹ ಅಲುಗಾಡಿಸಲು ಆಗುವುದಿಲ್ಲ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಯಿತು. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.